ಯವ್ವ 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 ಯವ್ವ, ಈ ರುಕ್ಮಿಣಿ ಎಲ್ಲಿ ಹೋದ್ಲು? ರುಕ್ಮಿಣಿ, ಏ ರುಕ್ಮಿಣಿ, ನಮ್ಮ ಅತ್ತೆ ಮನೆಗೆ ಹೋಗೋಣ ಅಂತ ಹೇಳಿದ್ನಿ, ಇನ್ನೂ ಬರಕ್ ತಯಾರಿಲ್ಲ ನೋಡಿದ್ ಹೆಣ್ಣು.
ಹಾಂ ರೀ ಅತ್ತಿ, ಬನ್ನಿ ರೀ. ಹೇಳ್ರಿ ಅತ್ತಿ, ಯಾಕೆ ಕರೆದ್ರಿ?
ಎರಡು ಸರಿ ಹೇಳ್ಬೇಕು ಮೂಳ ನಿನಗೆ? ಹೇಳಿದ್ನಿಲ್ಲ ನಮ್ಮ ಅತ್ತೆ ಮನೆಗೆ ಹೋಗ್ಬೇಕಂತ ಹೇಳಿ. ಆಕೆ ಬರ್ತಾ ಅಂದಾಳ, ಆಕಿನ ಕರ್ಕೊಂಬರಕ್ಕೆ ಹೋಗ್ಬೇಕೀಗ. ಇಷ್ಟು ದಿನ ಆಕೆ ಒಬ್ಬಾಕಿ ಇದೆ ಸಾಕಾಗೈತಂತ, ಇಲ್ಲಾಂದ್ರೆ 2 ದಿನ ನಿನ್ನ ಬಿಟ್ಟು ಬಾ ಅಂತ ಹೇಳಿದಾಳ.
ನಿಮ್ಮನ್ನ ಅಲ್ಲಿ ಹೋಗಿ ಬಿಟ್ಟು ಬರ್ಬೇಕ್ರಿ? ಆಯ್ತು ಅತ್ತಿ, 2 ದಿನ ಇದ್ದು ಬರ್ರಿ.
ಆ ನನ್ನ ಅಕ್ಕಿ ಕೈಯಾಗ ನಾನು? ಅಯ್ಯಯ್ಯ ನೋಡಾನ, ಯಾಕ ನಿನ್ಗೆ ಇರಕ ಆಗಲ್ಲ ಅಕ್ಕಿ ಕೈಯಾಗ, ನಮ್ಮ ಅತ್ತಿ ಕೈಯಾಗ?
ಅಯ್ಯೋ ರೀ ಅತ್ತಿ, ನಮ್ಮ ಮನೆಯವ್ರು ಬರ್ತಾನಂದಾರಲ್ರಿ ಆರ್ಮಿಯಿಂದ, ಅದಕ್ಕಾಗಿ ನನಗೆ <laughs> ತುಂಬ ಖುಷಿ ಆಗೈತ್ರಿ.
ಮಂಜು ಬರ್ತಾನಂತ?
ಹ್ಞೂ ರೀ ಅತ್ತಿ, ಅವರೇ ಬರ್ತೇನಂದಾರ್ರಿ. ಇವತ್ತರ ನಾಳೆ ಎಷ್ಟೊತ್ತಿದ್ರು ಬರ್ತೀನಿ ಅಂತ ನಿನ್ನೆ ಫೋನ್ ಮಾಡಿದಾಗ ಹೇಳಿದ್ರಿ.
ಅಲ್ಲ ಹುಚ್ಚು ಬಾಡ್ಯ, ಹೆಂಡ್ತಿ ಬಂದ ತಕ್ಷಣ ಹೆಂಡತಿ ಹೇಳ್ತಾನಂತ ನೋಡು. ನನಗೊಂದು ಮಾತು ಹೇಳಕ್ಕಿನ್ ದಾಡಿ ಐತಿ ಅವನಿಗೆ. ಹ್ಞೂ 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 ಹೆಂಡ್ತಿ ಬರಾನ ಎಲ್ಲಾರು ಹೆಂಗೆ ಚೇಂಜ್ ಆಕಾರ ನೋಡು. ನನಗೆ ಹಚ್ಚಿ ಹೇಳೋದು ಬಿಟ್ಟು ಹೆಂಡತಿ ಹಚ್ಚಿ ಹೇಳ್ಯಾನಂತ ಬರಾತನ ಅಂತೇಳಿ. ನನಗೊಂದು ಮಾತ್ರ ಹೇಳ್ಯಾನೇನು ಅವನು? ಅಲ್ಲ, ಮತ್ತೆ ನನಗೆ ಯಾಕೆ ಹಚ್ಚಿ ಹೇಳಿಲ್ಲವ? ನಿನಗಷ್ಟೇ ಹಚ್ಚಿ ಹೇಳಿದಾನವ?
ಅಯ್ಯೋ ಹಂಗಲ್ರಿ ಅತ್ತಿ, ನಾನು ಫೋನ್ ಮಾಡಿದ್ದೀನಿ ರೀ. ಅದಕ್ಕೆ ಯಾವಾಗ ಬರ್ತೀರಿ ಅಂತ ಕೇಳೀನಿ. ಮನ್ಯಾಗ ಯಾರಿಗೂ ಹೇಳಬೇಡ, ಸರ್ಪ್ರೈಸ್ ಅಂತ ಏನೋ ಅಂದರ್ರಿ. ಅದಕ್ಕೆ ಹ್ಞೂ ಆಯ್ತು ಬಿಡ್ರಿ ಅಂತ ಅನ್ರಿ. ಅದಕ್ಕೆ ಅವ್ರು ಯಾರ್ದು ಮುಂದೆ ಹೇಳ್ಬೇಡ ಅಂದಿರ್ರಿ. ನಾನು ಬಾಯಿ ತಪ್ಪೆ ನಿಮ್ಮ ಮುಂದೆ ಹೇಳಿನ್ರತಿ.
ಅಲ್ಲಲ್ಲಲ್ಲ, ಗಂಡ ಬರ್ತಾನಂತ ನಾಚಿಕೆ ನೋಡು. ಎರಡು ಮಕ್ಕಳು ಭುಜದ ಮಠ ಬಂದ್ರನು ನಾಚಿಕೆ ಇನ್ನೂ ಹೋಗೇ ಇಲ್ಲ. ನಡಿ ಹೋಗುನು, ಚೀಲ ತಗೊಂಡ್ ಬಾ, ಅತ್ತಿ ಮನೆಗೆ ಹೋಗುನು. ಆಕೆ ಹೋಗ್ಯಾಳು?
ಯಾರ್ರೀ ಅತ್ತಿ? ಸರಸ್ವತಿ ರೀ. ಸರಸ್ವತಿ ಒಳಗೆ ಅದಾಡ್ರತಿ. ಏನೋ ಆಕಿ ಗಂಡ ಕರೆದಂತ್ರಿ, ಅದಕ್ಕೆ ಹೋಗಿದಾಡ್ರತಿ. ಆಕಿನೂ ಕರ್ಕೊಂಬರ್ಲ್ರತಿ?
ಹಾಂ, ಮನ್ಯಾನ ಮನೆ ಅಷ್ಟು ಕರ್ಕೊಂಡ್ ಬಾ. ಕರ್ಕೊಂಡ್ ಬಂದ್ರೆ ಅಡುಗೆ ಯಾರು ಮಾಡ್ತಾರ? ಹಾಂ, ಅಡುಗೆ ಮಾಡಕ್ಕೆ ಹೇಳಕಿ ಒಳಗ ಬರೇ ಕುಂದ್ರದ ಮಾಡ್ತಾಳ. ಸರಿ, ಏ ಸರಿ, ಬಾಯ್ಲಿ.
ಅತ್ತಿ ಅತ್ತಿ, ಕರೆದ್ರೇನ್ರಿ ನನ್ನ?
ಹ್ಞೂ, ಆ ಕರೆದ್ನಿ. ಅಯ್ಯಯ್ಯಯ್ಯಯ್ಯ, ರೆಡಿ ಆಗ್ಯಾಳ. ಏನು ನಕ್ಲೇಸ್ ಗಿಕ್ಲೇಸ್ ಎಲ್ಲ ಹಾಕೊಂಡು ಜೋರ್ ರೆಡಿ ಆಗ್ಯಾಳ. ಎಲ್ಲಿಗೆ ಹೊಂಟಿದ್ದಿ?
ಅಯ್ಯೋ, ನೀವು ನಿಮ್ಮ ಅತ್ತಿ ಮನೆಗೆ ಹೋಗೋಣಂತ್ರಲ್ರಿ, ಅದಕ್ಕೆ ರೆಡಿ ಅನ್ರಿ ಅತ್ತಿ.
ನಿನಗೆ ಯಾವ ಹೇಳಿ ನಾ ಬಾ ನನ್ನ ಜೊತೆ ಅಂತೇಳಿ? ಹಾಂ, ಏನೇನು ಹೇಳಿ ನಾ ಬಾ ಅಂತೇಳಿ?
ಅಯ್ಯೋ ಅತ್ತಿ, ನೀವು ಅಂದ್ರಲ್ರಿ ರುಕ್ಮಕ್ಕ ಕುಳು ಬಡಿತಾಳೋ, ನೀ ನನ್ನ ಜೊತೆ ಬಾ, ಹೋಗಿ ಊಟ ಕೊಟ್ಟು ಬರೋಣ ಅಂತೇಳಿ. ಅದಕ್ಕೆ ರೆಡಿ ಅದನ್ರಿ. ಮತ್ತೆ ಮತ್ತೆ ಈಗೇನು ರುಕ್ಮಕ್ಕನ ಕರ್ಕೊಂಡ್ರನ್ರಿ?
ಹೌದಲ್ಲ, ನನ್ನ ತಲೆ ನೋಡಿ ಎಗಾಡಿ ಐತೇನು. ಸರಿ ಸರಿ, ಅಷ್ಟೇ ಮಾಡಮ್ ತಡಿ. ಹ್ಞೂ, ನೀ ಹೆಂಗೋ ರೆಡಿ ಆಗಿದ್ದೀ, ಆಯ್ಕೆ ರೆಡಿ ಆಗಿ ಬರ್ಬೇಕಾರೆ ಮತ್ತೊಂದು ತಾಸ. ಬಡ ಬಡ ಚೀಲ ತಗೋ, ನಡಿ ಹೋಗುನು. ತಡಿ, ಹೇಳ್ತಾನೆ ನೋಡೋ ರುಕ್ಮವ್ವ, ನಾ ಬರ್ಬಾರ್ದವನ್ನೆಲ್ಲ ಕುಳ್ಳು ಬಡದ ಒಣಗಿದ್ದು ಕುಳ್ಳೆಲ್ಲ ಒಂದು ಕೂಡಿ ಒಂದು ಚೀಲ ಹಾಕಿ ತೆಗೆದ ಅಲ್ಲಿ ಹಿತ್ತಲ ಅಡುಗೆ ಮನೆ ಐತ್ಲ, ಅಲ್ಲಿ ಮೂಲೆಯಾಗಿಟ್ಬಿಡು ಏನ.
ಹಂಗಾರೆ ನಾ ಏನು ಬರೋದು ಬೇಡಲ್ರಿ ಅತ್ತಿ?
ನಾ ಹೊಂಟವಲ್ಲ, ಮತ್ತೆ ನೀ ಏನು ಮಾಡಕ್ಕೆ ಬರ್ತಿದ್ಯಲ್ಲಿ? ಹಾಂ, ಆರಾಮ್ ತಿರ್ಕೊಂತ ಬರ್ಬೇಕಂತಿದ್ದೀನಲ್ಲ ಕೆಲಸ ಎಲ್ಲ ಬಿಟ್ಟು. ಬಡ ಬಡ ನಾ ಬರ್ಬಾರ್ದು, ಮತ್ತೆ ಅಡುಗೆ ಮಾಡಿಡು, ಎಲ್ಲ ಕೆಲಸ ಮುಗಿಸಿ. ಶುತಾ, ಏ ಶುತಕ, ಬಾವ ನೀನು.
ಹಾಂ ಅಜ್ಜಿ, ಬರ್ತೀಯಾ? ಅಯ್ಯೋ, ನಾ ಬರಾತಿಲ್ಲ ಮಗಳ. ಅತ್ತಿ ಮತ್ತು ನಿಮ್ಮ ಚಿಕ್ಕಮ್ಮ ಬರತ್ತಾರ, ನೀವು ಹೋಗಿ ಬರ್ರಿ. ನಾನು ಮನ್ಯಾಗ ಇರ್ತೇನೆ. ಮತ್ತು ಗುಂಡೋದು ಬರ್ತಾನೋ, ನಿಮ್ಮಪ್ಪ ಬರ್ತಾನ ಅಂತ ಹೇಳಿದಾರ ಅದಕ್ಕೆ. ಅಯ್ಯೋ ಹೌದಾ ಅಮ್ಮ, ಸರಿ ಅಮ್ಮ.
ಅಲ್ಲೇ ಗುಂಡ ಇಲ್ದಾನ?
ಅಯ್ಯೋ ಅಜ್ಜಿ, ಅವ್ನು ಇವಾಗ ದೊಡ್ಡವನಾಗ್ಯಾನ, ನೀ ನೋಡ್ರೆ ಅವ್ನಿಗೆ ಇನ್ನೂ ಗುಂಡ ಗುಂಡ ಅಂತೀಯಲ್ಲ. ಸರಿ ನಡಿ ಅಜ್ಜಿ, ಹೋಗುಣ್ರಿ.
ಏ ರುಕ್ಮ, ನಾ ಬರ್ಬಾರ್ದು ಎಲ್ಲ ಮಾಡಿಡುವಾಗ ಹೇಳಿದ್ದೆಲ್ಲ ಕರೆಕ್ಟಾಗಿ ಆಗಿರ್ಬೇಕು ನೋಡು. ಇಲ್ಲ ಅಂದ್ರೆ ಇವತ್ತು ನಿಂಗೆ ಚಂದ ನಮಗೆ.
ಅಜ್ಜಿ, ಏನು ಹೇಳಿ ನಮ್ಮ ಅಮ್ಮಂಗ? ನೋಡ್ರಜ್ಜಿ, ನೀವೆಲ್ಲ ಹಿಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ ನೋಡಿ. ನಾವು ಸಣ್ಣವರಿದ್ದಾಗ ಏನೋ ನಡೀತಿತ್ತು, ಈಗ ನಾವು ದೊಡ್ಡವರಾದಾಗ ನಮ್ಮ ಅಮ್ಮಿಗೆ ಅಂದ್ರೆ ನಾವು ಮತ್ತೆ ಸುಮ್ಮನೆ ಇರಂಗಿಲ್ಲ ನೋಡಜ್ಜಿ.
ಬಾರ ಬಾ ಬಾ, ಏನು ಅನ್ನತ್ತಿಲ್ಲ ಬಾ, ಎಲ್ಲ ತೆಗೆದು ಇಡ ಅಂತ ಹೇಳತ್ತನ್ ಬಾ ನಿಮ್ಮ ಅಮ್ಮಗ.
ನನ್ನ ಮುತ್ತಿನ ಅಮ್ಮ, ಹೋಗಿ ಬರಲಾ? ಹೋಗಿ ಬಾ ನನ್ನ ಮಗಳ, ಆರಾಮಾಗಿ ಹೋಗಿ ಅಜ್ಜಿ ಜೊತೆ ಚಂದಾಗಿ ಮಾತಾಡಿ ನಕ್ಕೊಂತ ಬಾ. ಹಾಂ ಸರಿ ಅಮ್ಮ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಹೇಳಿದ್ದೆ ಅತ್ತೆ ಸೊಸೆ ಜಂಜಾಟ ಒಂದು ಕೆ ಆದಮೇಲೆ ಬರುತ್ತೆ ಅಂತ ಹೇಳಿ. ಇವಾಗ ಅತ್ತೆ ಸೊಸೆ ಜಂಜಾಟ ಬರ್ತಾ ಇದೆ. ಇದು ಒಂದು ರಿಯಲ್ ಆಗಿ ನಡೆದಿರುವಂಥ ಒಂದು ಕತೆ. ಹೇಗಿರುತ್ತೆ ಅಂತ ನೀವು ನೋಡ್ಬೋದು. ನನಗೆ ಕತೆನ ಒಬ್ಬರು ಹೇಳಿದರು. ಸೊ ಅದನ್ನು ನಾನು ನೋಟ್ ಮಾಡಿ ಇಟ್ಕೊಂಡು ನಿಮ್ಮ ಮುಂದೆ ಅದನ್ನು ಈ ಕಾರ್ಟೂನ್ ಮುಖಾಂತರ ತೊಗೊಂಡು ಬಂದಿದ್ದೀನಿ. ಸೊ ನೀವು ನೋಡಿ, ಅವ್ರಿಗೆ ಎಷ್ಟು ಕಷ್ಟ ಇತ್ತು, ಹೇಗೆಲ್ಲ ಇತ್ತು ಅಂತ ಹೇಳಿ ನೋಡಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅತ್ತೆ ಸೊಸೆ ಜಂಜಾಟ ಇನ್ನು ಮುಂದೆ ನಿಮ್ಮ ಮುಂದೆ ಬರುತ್ತೆ. ದಾರಿ ತಪ್ಪಿದ ಮಗ ಕೂಡ ಬರುತ್ತೆ. ಸೊ ಪ್ಲೀಸ್ ಎಲ್ಲ ವ್ಯೂಯರ್ಸ್ಗೂ ಸಪೋರ್ಟ್ ಮಾಡಿ. ಹಾಗೆ ಸಂಸಾರದ ಗುಟ್ಟು ಬೀದಿಯ ರಟ್ಟು ಅನ್ನೋ ಒಂದು ಸೀರಿಯಲ್ಗೂ ಕೂಡ ನಿಮ್ಮ ಸಪೋರ್ಟು ಇರಲಿ ಅಂತ ಕೇಳ್ಕೊಳ್ತಾ, ಇವಾಗ ರುಕ್ಮವನ್ನ ಯಾವ ರೀತಿ ಕಾಡ್ತಾರೆ ಅನ್ನೋದು ಈ ಸೀರಿಯಲಲ್ಲಿದೆ. ಎಷ್ಟೊಂದು ರುಕ್ಮವ ಕಾಡಿದ್ರು ಕೂಡ ತಡ್ಕೊಂಡು ತಡ್ಕೊಂಡು ಆಮೇಲೆ ಹೇಗೆ ತಿರುಗಿ ಬೀಳ್ತಾಳೆ ಅನ್ನೋದು ಒಂದು ಇದೆ, ಓಕೆನಾ? ಅದು ಯಾವ ರೀತಿ ಇದೆ, ಹೇಗಿದೆ ಅಂತ ಹೇಳಿ ಫುಲ್ ಸೀರಿಯಲ್ನ ನೋಡಿ ನಿಮಗೆ ಅರ್ಥ ಆಗುತ್ತೆ. ಸರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನಾನು ಊರಿಗೆ ಬಂದಿರೋದ್ರಿಂದ ವಿಡಿಯೋಸು ಸ್ವಲ್ಪ ಲೇಟ್ ಆಗ್ಬೋದು, ಪ್ಲೀಸ್ ಅಡ್ಜಸ್ಟ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಅತ್ತಿ ಕುಳ್ಳು ತಗೊಡಂದರು, ಅವೆಲ್ಲ ಕುಳ್ಳು ಒಣಗಿದ್ದು ತೆಗೆದಿಟ್ಟು, ಇದು ಆಕಳ ಎಮ್ಮೆ ದನಗಳು ಸಗಣಿ ಹಾಕ್ಯಾವೋ ಇಲ್ಲೋ, ಅವು ಸಗಣಿ ಹಾಕಿರೋ ಅವನ್ನೆಲ್ಲ ತೊಗೊಂಡೋಗಿ ಕುಳ್ಳು ಬಡಿಬೇಕು. ಪಟ ಪಟ ಅಂತ ಮಾಡ್ಬೇಕು ಅವ್ರು ಬರೋ ಅಷ್ಟರಾಗ. ಇಲ್ಲ ಅಂದ್ರೆ ಮತ್ತೆ ಅವ್ರು ಬಂದ್ರೆ ಸಾಕು, ಮತ್ತೆ ಅತ್ತಿ ನನ್ನ ಮೇಲೆ ಹೋದ್ರಾಗ ಕುರ್ರು ಅಂತ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅಯ್ಯೋ, ಮನ್ ತಂದಿದ್ದು ಕಟ್ಟಿಗೆ ಅದಾವೋ ಇಲ್ಲೋ, ಇಂಥ ಬಿಸಿಲಾಗ ಕಟ್ಗೆ ತರಕ್ಕೆ ಹೋಗೋದಂದ್ರು ನನಗೂ ಆಗಂಗೇ ಇಲ್ಲ. ಸರಿ, ಪಟ ಪಟ ಕುಳ್ಳು ಬಡದು ಕಟ್ಟಿಗೆ ಅದಾವೆಲ್ಲ ನೋಡ್ತಾನೆ ನೀರಲ್ಲಿ. ಎಲ್ಲ ಒಂದು ಗುಂಪಿ ಕೂಡ ಹಾಕಿನಿ. ಈಗ ಹೊಸ್ ತೆಗೆದಿಟ್ಟ ಬಡ ಬಡ ಕುಳ್ಳು ಬಡಿಬೇಕೇನು. ಇದ್ಯಾವಾಗ ಇಲ್ಲಿ ಬಿತ್ತು? ಅಯ್ಯೋ, ಬರುವಾಗ ಬಿದ್ದಿರ್ಬೇಕೇನಾರ, ನೋಡಿ ಇಲ್ಲಲ್ಲ ನಾನು. ತೆಗೆದಿಡ್ತಾನೆ ತಡಿ. ಮತ್ತು ಅತ್ತಿ ಒಂದು ಏನಾರ ಬಿದ್ರು ಇವ ಸಾಕು, ಬಂದು ರಂಪಾಯನ ಚಾಲು ಮಾಡಿಬಿಡ್ತಾಳ ಆ ಕಡೆ. ಆಕಿಲದಾಗ ಎಲ್ಲ ಚಲೋ ತೆಗೆದು ನಾವು ಕೆಲಸ ಮಾಡಿಬಿಡೋದು ಚಲೋ ಅದು. ಆಕಿ ಕಡೆ ಹೇಳಿಸ್ಕೊಂಡು ಹೇಳಿಸ್ಕೊಂಡು ಮಾಡೋದಕ್ಕಿಂತ ನಾವು ಮಾಡೋದು ಚಲೋ. ಎಷ್ಟು ವಯಸ್ಸಾದ್ರೂ ಆಕಿ ಕಡೆ ಕೇಳೋದು ನಮಗೆ ತಪ್ಪೇನೇ ಇಲ್ಲ ನೋಡು.
ಅತ್ತಿಗೆ, ಅತ್ತಿಗೆ.
ಹಾಂ ಮಹೇಶ, ಹೇಳು.
ಅಯ್ಯ ಅದಕ್ಕೆ ಅದು ಸರು ಎಲ್ಲಿ ಕಾಣಿಸ್ತಾ ಇಲ್ಲಲ್ಲ, ಎಲ್ಲಿ ಹೋಗ್ಯಾಳ್ರಿ? ನಾನು ಆಕಿನ ನೋಡ್ಲತ್ತಿದ್ನಿ, ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಯ್ತು, ಕಾಣಿಸ್ಲಿಲ್ಲ ರೀ. ಅದಕ್ಕೆ ನಿಮ್ಮನ್ನಾರ ಕೇರ್ ಆಯ್ತಂತೆ ಬನ್ರತಿ.
ಯಾಕ ಅತ್ತಿಯವ್ರ ಅಜ್ಜಿ ಮನೆಗೆ ಹೋದ್ಲಲ್ಲ, ನಿಂಗೆ ಗೊತ್ತಿಲ್ಲ? ನಿಂಗೆ ಹೇಳೇ ಇಲ್ಲ. ಮತ್ತು ಅತ್ತಿ ಕರ್ಕೊಂಡು ಹೋದ್ರಲ್ಲ, ಅತ್ತಿ ನನಗೆ ಬಾ ಅಂದಿದ್ರೆ ಆಕೆ ಬರ್ತಾನಂದ್ಲಲ್ಲ, ಅದಕ್ಕೆ ಆಕೆನ ಕರ್ಕೊಂಡು ಹೋದ್ರು. ಹ್ಞೂ ಹ್ಞೂ ಸರಿ ಆಯಿತು. ನಾನು ಸ್ವಲ್ಪ ಕೆಲಸ ಭಾಳ ಐತಪ್ಪ, ನಾನು ಹೊಕ್ಕನು.
ಸರಿ ಆಯ್ತು ರೀ ಅತ್ತಿಗೆ.
ಯವ್ವ ಸಾಕಾಯ್ತವ್ವ, ಎಷ್ಟು ಕುಳು ಬಡಿದ್ರು ಇನ್ನೂ ಈ ಶಗಣಿ ನೋಡ್ರೆ ಖಾಲಿನ ಆಗತ್ತಲ್ಲ. ಅಯ್ಯಮ್ಮ, ಇನ್ನು ಆಕಳಿಗೆಲ್ಲ ಮೇವು ಹಾಕಬೇಕು, ಮನೆಯೆಲ್ಲ ಕಸ ಹೊಡೆದ್ಬೇಕು, ಎಲ್ಲ ಒರೆಸ್ಬೇಕು. ಅಯ್ಯೋ ದೇವ್ರೇ, ಎಲ್ಲ ಯಾವಾಗಪ್ಪ ಮಾಡೋದು? ನನ್ನ ಗಂಡ ಬರ್ತಾನ, ಅವ್ನಿಗೇನಾದರೂ ತಿನ್ನಕ್ಕೆ ಮಾಡಬೇಕು ಅಂತ ನಾನು ಅನ್ಕೊಂಡ್ರೆ ಅತ್ತೆ ನೋಡ್ರಿ ನನಗೆ ಇಷ್ಟೆಲ್ಲ ಕೆಲಸ ಹೇಳೋಗ್ಬಿಟ್ಟಾರು. ಇಷ್ಟೆಲ್ಲ ಆದಮೇಲೆ ಅಡುಗೆ ಮಾಡಬೇಕು, ಅದನ್ನೆಲ್ಲ ಮಾಡಿ ನಾನು ಯಾವಾಗ ನನ್ನ ಗಂಡಗೆ ಏನಾದರೂ ಸ್ವೀಟ್ ಮಾಡಲಿ ತಿನ್ನಕ್ಕೆ? ಆಗ್ತಾ ಇಲ್ಲ ಯವ್ವ ನನ್ನ ಕೈಯಾಗ.
ರುಕ್ಮವ್ವ, ಏನ್ ಮಾಡತ್ತೀಯವ್ವ? ಹಾ, ಇನ್ನ ಮುಗ್ದಿಲ್ಲ ನಿಂದ? ಅವಾಗಿಂದ ಸಗಣಿ ತಗೊಂಡು ಹೋಗುದು, ಸಾರಿಸೋದು, ಅವು ಕುಳ್ಳೆಲ್ಲ ತೆಗೆದಿಟ್ಟಿ. ಈಗ ನೋಡ್ರಿ ಮತ್ತೆ ಕುಳು ಬಡಿಯತ್ತಿದ್ದಿ. ಅಲ್ಲ, ಎಲ್ಲ ನಿನಗೆ ಹೇಳಿ ಎಲ್ಲಿ ಕೇಳಕ್ಕಿ?
ಅವರು ನಿಮ್ಮ ತಾಯಿ ಮನೆಗೆ ಹೋಗ್ಯಾರ್ರಿ. ಅಂದ್ರೆ ಅವ್ರ ಅತ್ತೆ ಮನೆ ಅಂದ್ರೆ ನಿಮ್ಮ ತಾಯಿ ಮನೆ ಅಲ್ರಿ ಮಾವರ, ಅಲ್ಲಿ ಹೋಗಿದಾರ್ರಿ.
ಅಯ್ಯಯ್ಯೋ, ಹೌದಲ್ಲ, ನಾನೇ ಹೇಳಿದ್ನಿ ಅವ್ವನ ಕರ್ಕೊಂಬಾ ಅಂತೇಳಿ ಒಂದ್ 2 ದಿನ. ಸರಿ, ನಾನು ಕೊಡ್ತೇನೆ ನಿನಗೆ, ಇಬ್ರು ಕೂಡಿ ಕುಳು ಬಡಿ. ನನ್ನ ಕೈಯಾಗ ಬಡಬಡ್ ಕೊಡ್ತೇನೆ, ನೀನು ಬಡಿ ಎಲುವಾಡಿ.
ಅಯ್ಯೋ ಮಾವ, ನೀವ ಬ್ಯಾಡ್ರಿ ಮಾವ, ನಾನೇ ಮಾಡ್ಕೋತೇನೆ ರೀ. ನೀವು ಹೋಗ್ರಿ ಮಾವ, ಬಂದು ನಿಮ್ಗೆ ಚಾ ಮಾಡ್ಕೊಡ್ತೇನೆ ರೀ.
ಅಯ್ಯೋ ನಾ ಸಸಿಯ, ಒಬ್ಬಾಕಿ ಎಲ್ಲ ಮಾಡತ್ತಿದ್ದಿ. ನಾನು ಸರಿ ಏನು ಕೆಲಸ ಮಾಡತ್ತಿಲ್ಲ, ಸ್ವಲ್ಪ ಕೊಡ್ತೇನೋ ಮಾಡ. ನಾವು ಮೊದಲೆಲ್ಲ ಮಾಡಿ ಬಂದವು ಇದನ್ನು.
ಪಾಪ ನಮ್ಮ ಮಾವ ಎಷ್ಟು ಒಳ್ಳೆಯವರು. ಅಯ್ಯೋ ಮಾವರ, ನಿಮಗೆ ನಾನು ಕೆಲಸ ಹಚ್ಚಿದಂಗೆ ಆತ್ರಿ. ತರ್ರಿ ಮಾವರ.
ಇದೇನು ದೊಡ್ಡ ಕೆಲಸನೇ ಅವ, ಇರ್ಲಿ ಬಿಡು.
ನೋಡಿ ಫ್ರೆಂಡ್ಸ್, ನಮ್ಮ ಮಾವ ಎಷ್ಟೊಂದು ಒಳ್ಳೆಯವರು, ನನಗೆ ಎಷ್ಟು ಸಹಾಯ ಮಾಡತ್ತಾರ. ಇವರು ನಿಮಗೆ ತಿರುಗಿ ಬರ್ತಾರಂತ ಅನಿಸತ್ರಿ. ಮುಂದೆ ನೋಡ್ರಿ ಕತೆ ಹೆಂಗೆ ಬರ್ತದಂತ ಹೇಳಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.